ಅಲ್ಲ ಸರ್ ತೊಂಬತ್ತೆಂಟು ನೋಟು ಅಂತ ಸೌಂಡಲ್ಲಿ ಕೇಳಿಸ್ಕೊತೀರಲ್ಲ ನೀವು ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು ಅಂತ ಅನಿಸುತ್ತೆ ಬ್ರ್ಯಾಟ್ ಆಗಿ ಖುಷಿ ಆಯಿತಾ ಅಥವಾ ಟೈಟಲ್ ಹಿಂಗಿದೆ ಅಂತ ಏನು ಅನ್ನಿಸ್ತು ಅದೇ ಒಳ್ಳೆ ಹುಡುಗನ ಕರ್ಕೊಂಡೋಗಿ ಬಾ ಮಾಡ್ಬಿಟ್ಟಿದ್ದಾರೆ ಮಾಡಿಬಿಟ್ಟಿದ್ದಾರೆ ನನಗೆ ಎಲ್ಲರಿಗೂ ನಮಸ್ಕಾರ ಸೊ ಶಶಾಂಕ್ ಸರ್ ನಾವು ನೆಕ್ಸ್ಟ್ ಫಿಲಮ್ ಯಾವ್ದು ಮಾಡಬೇಕು ಅಂದರೆ ಕೌಶಲ್ಯ ಆದಮೇಲೆ ಮೇಲೆ ಮಾಡಬೇಕು ಅಂತ ಒಂದಷ್ಟು ಡಿಸ್ಕಷನ್ ಆಯಿತು ಅಂದರೆ ಸುಮಾರು ಸ್ಕ್ರಿಪ್ಟ್ಗಳನ್ನ ಇದು ಮಾಡೋದು ಶಶಾಂಕ್ ಸರ್ಗೆ ಏನಂದ್ರೆ ನಾನು ಇಲ್ಲಿವರೆಗೂ ಮಾಡಿದಿರಂತ ಒಂದು ಪಾತ್ರ ಮಾಡಬೇಕು ಅಂತ ಪ್ಲಸ್ ಅವರು ಇಲ್ಲಿವರೆಗೂ ಮಾಡ್ದಿರೋ ಸಿನಿಮಾ ಮಾಡಬೇಕು ಅಂತ ಅವರು ಇದು ಓಕೆನಾ ಇದು ಬರುತ್ತಾ ಯಾವ್ದ್ರಲ್ಲೂ ಬರ್ತಿಲ್ವಾ ಇಷ್ಟೊಂದು ನಾನು ಮಾತಾಡಿದ್ ವೇಸ್ಟ್ ಆಗಾದ್ರೆ ಒಂದೇ ನಿಮಿಷ ಚೆಕ್ ಚೆಕ್ ಮಾಡಿ ಒಮ್ಮೆ ಪ್ಲೀಸ್ ಇದೂ ಎಕ್ಸ್ಕ್ಲೂಸಿವ್ ನಮಗೀಗ ಈಗ

ಸೊ ಶಶಾಂಕ್ ಇಲ್ಲಿಯವರು ಮಾಡದೇ ಇರೋವಂಥ ಒಂದು ಅಂದರೆ ಒಂದು ಜಾನರ್ ಆಗ್ಬೋದು ಅಥವಾ ಒಂದು ಹೇಳ್ದಿರೋಂಥ ಒಂದು ಕತೆ ಅಂದರೆ ನನಗನಿಸ್ದಂಗೆ ಕನ್ನಡಕ್ಕೆ ಇದು ತುಂಬ ಹೊಸ ರೀತಿಯಾದ ಒಂದು ಕತೆ ಇದು ಈ ಥರದ್ದೊಂದು ಸಿನಿಮಾ ನಾನು ನೋಡಿಲ್ಲ ಅಂದರೆ ನಮ್ಮಲ್ಲಿ ಮಾಡಿಲ್ಲ ಸೊ ಒಂದು ವಿಭಿನ್ನವಾದ ಒಂದು ಚಿತ್ರ ಪ್ಲಸ್ ನನ್ನ ನನಗೆ ಎಸ್ಪೆಷಲಿ ಬೇರೆ ಥರನೇ ಒಂದು ಮ್ಯಾನರಿಸಮ್ ಆಗ್ಬೋದು ಒಂದು ಏನು ನೀವು ನೋಡಿದೀವಿ ಅದೊಂದು ಬಾಡಿ ಲ್ಯಾಂಗ್ವೇಜ್ ಅಥವಾ ಲುಕ್ಕು ಪ್ರತಿಯೊಂದು ಅಥವಾ ಕ್ಯಾರೆಕ್ಟರು ಸೊ ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಶೇಡು ಸೊ ಒಂದು ಫ್ಯಾಮಿಲಿ ಫ್ಯಾಮಿಲಿ ಹುಡುಗ ಒಂದು ಒಳ್ಳೆ ಹುಡುಗ ಸೊ ಇದೇ ಥರದ್ದು ಜಾಸ್ತಿ ಮಾಡ್ತಾಯಿದ್ದೆ ಸೊ ಒಂದೇ ಸತಿ ಕರ್ಕೊಂಬಂದು ನಾ ಬ್ರ್ಯಾಟ್ ಮಾಡಿಬಿಟ್ರು ಸರ್ ಅಂದರೆ ಕಂಪ್ಲೀಟ್ ನಾನಲ್ಲ ಸೊ ಆ ಥರದೊಂದು ಪಾತ್ರ ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ ಆಲ್ಮೋಸ್ಟ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಶೂಟಿಂಗ್ ಆಗೋಗಿದೆ ನೈಂಟಿ ಪರ್ಸೆಂಟ್ ಮೇಲೆ ಆಗೋಗಿದೆ ಶೂಟಿಂಗು ಸೊ ತುಂಬ ಅದ್ಭುತವಾಗಿ ಬಂದಿದೆ ನನಗೆ ತುಂಬ ಒಂದು ಎಕ್ಸೈಟ್ಮೆಂಟ್ ಈ ಸಿನಿಮಾದಲ್ಲಿದೆ ಡೆಫಿನೆಟ್ಲಿ ಯಾಕಂದ್ರೆ ಕೌಶಲ್ಯ ಸಿನಿಮಾದ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ ಡೆಫಿನೆಟ್ಲಿ ಇದೊಂದು ತುಂಬ ವರ್ಷಗಳ ತನಕ ಉಳಿಯ ಉಳ್ಕೊಳ್ಳೋ ಅಂತ ಒಂದು ಚಿತ್ರ ಅಂತ ಸೊ ಅದೇ ರೀತಿ ಬ್ರ್ಯಾಟ್ ತುಂಬ ವಿಭಿನ್ನವಾದ ಪ್ಲಸ್ ತುಂಬ ಇವತ್ತಿನ ಜನ್ರೇಷನ್ಗೆ ಇವತ್ತಿನ ಯೂತ್ಸ್ಗೆ ಅಟ್ರ್ಯಾಕ್ಟ್ ಆಗೋ ಅಂಥ ಒಂದು ಸಬ್ಜೆಕ್ಟ್ ಇದು ನಿಮಗೆ ಆ್ಯಕ್ಚುಲಿ ಸೂಕ್ಷ್ಮವಾಗಿ ಪೋಸ್ಟರು ಅಥವಾ ನೀವು ಸಾಂಗು ಸೂಕ್ಷ್ಮವಾಗಿ ನೋಡಿದ್ರೆ ಆ್ಯಕ್ಚುಲಿ ಕತೆ ಇರೋದ್ರಲ್ಲಿದೆ ಸೊ ಅದನ್ನು ಅಬ್ಸರ್ವ್ ಮಾಡ್ಬೋದು ಅಲ್ಲಿ ಏನೇನು ನಮ್ಮ ಸಿನಿಮಾದಲ್ಲಿ ಹೇಳಕ್ ಕೊಟ್ಟಿದ್ವಿ ಎಲ್ಲ ಅಂಶಗಳು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಕತೆ ಎಷ್ಟು ಹೇಳ್ಬೋದು ಏನೋ ಅಂತ ಶಶಾಂಕ್ ಸರ್ ಹೇಳಿ ಏನೇನು ರಿವೀಲ್ ಮಾಡ್ತಾರಂತ ಆ್ಯಂಡ್ ಮಂಜು ಮಂಜು ಸರ್ ಬಗ್ಗೆ ಹೇಳಲೇಬೇಕು ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಈ ಸಿನಿಮಾಗೆ ಒಂದು ಪ್ರತಿಯೊಂದು ಫ್ರೇಮಲ್ಲೂ ಆ ರಿಚ್ನೆಸ್ ಆಗ್ಬೋದು ಕಾಸ್ಟ್ಯೂಮ್ಗಳಾಗ್ಬೋದು ಎಲ್ಲೂ ಕಾಂಪ್ರಮೈಸ್ ಆಗಿದೆ ತುಂಬ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ ಐ ಥಿಂಕ್ ಕಾಸ್ಟ್ಯೂಮ್ಸ್ ಈ ಫಿಲಮ್ ನಾನು ಹಾಕಿರೋಷ್ಟು ಹಿಂಗೆ ಯಾವ ಸಿನಿಮಾಗೂ ಹಾಕಿಲ್ಲ ಐ ಥಿಂಕ್ ಇಷ್ಟು ವರ್ಷ ನಾನು ಏನು ಹಾಕಿದ್ದೆ ಎಲ್ಲ ಸೇರ್ಸ್ ಒಂದೇ ಸಿನಿಮಾದಲ್ಲಿ ಹಾಕಿದ್ದಾರೆ ತುಂಬ ಅಂದರೆ ಒಂದು ಅಪ್ಡೇಟೆಡ್ ಕಾಸ್ಟ್ಯೂಮು ನಿಮಗೆ ಒಂದು ಎರಡು ಮೂರು ಏನು ಹೇಳ್ತಾರೆ ಒಂದು ಲೇಯರ್ಸ್ ಬರ್ತಾ ಹೋಗುತ್ತೆ ನಿಮಗೆ ಒಂದು ಮಿಡಲ್ ಕ್ಲಾಸು ಒಂದು ಒಂದು ಹೈ ಕ್ಲಾಸು ಆ ಒಂದಷ್ಟು ವೇರಿಯೇಷನ್ಸ್ ಬರ್ತಾ ಹೋಗುತ್ತೆ ಸಿನಿಮಾದಲ್ಲಿ ಸೊ ಒಂದೊಂದಕ್ಕೂ ವಿಭಿನ್ನವಾದ ಒಂದು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ ನಿಮಗೆ ಸ್ಕ್ರೀನಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಅಂದರೆ ನನ್ನ ಬೇರೆ ರೀತಿಯೇ ತೋರಿಸ್ಕೊಂಡು ತೋರಿಸಿದ್ದಾರೆ ತುಂಬ ಎಕ್ಸೈಟ್ ಆಗಿದ್ದೀನಿ ಈ ಚಿತ್ರಕ್ಕೆ ಡೆಫಿನೆಟ್ಲಿ ಆ್ಯಂಡ್ ಮನೀಷಾ ಅವರು ಮೊದಲನೇ ಸಿನಿಮಾ ನಾ ಕನ್ನಡದಲ್ಲಿ ಸೊ ಈಗ ಮುಂಚೆ ತೆಲುಗು ಮಾಡಿದ್ದಾರೆ ಸೊ ಅವ್ರಿಗೆ ಈ ಫಿಲ್ಮ್ ಮುಖಾಂತರ ಒಂದು ಒಳ್ಳೆಯ ನಟಿ ಡೆಫಿನೆಟ್ಲಿ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ ವೆಲ್ಕಮ್ ಮನೀಷಾ ಆ್ಯಂಡ್ ಸಾಕಷ್ಟು ತಾರಣಗಣ ಅಂದರೆ ಸ್ಟಾರ್ ಕ್ಯಾಸ್ಟ್ಗಳಿಗೆ ಡ್ರ್ಯಾಗನ್ ಮಂಜು ಅವರಿದ್ದಾರೆ ನನ್ನ ಫೇವ್ರೆಟ್ ವಿಲನ್ ರಮೇಶ್ ಸರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಆ್ಯಂಡ್ ಅಲ್ಲ ತುಂಬ ಫ್ರೆಂಡ್ಸ್ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಬರ್ತಾ ಹೋಗ್ತಾರೆ ಐ ಥಿಂಕ್ ಒಂದು ಕೂತ್ಕೊಂಡು ನೋಡೋರಿಗೆ ಒಂದು ಹಬ್ಬ ಅಂತೂ ಡೆಫಿನೆಟ್ಲಿರುತ್ತೆ ಖಂಡಿತ ಒಳ್ಳೆ ಹುಡುಗನ ಬ್ರ್ಯಾಟ್ ಆಗಿ ಸ್ಕ್ರೀನ್ ಮೇಲೆ ನೋಡೋದು ನಮಗೂ ಕೂಡ ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಕೋತೀನಿ ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ರಾಮನಿಂದ ಬ್ರ್ಯಾಟ್ವರೆಗೂ ಕರ್ಕೊಂಡು ಬಂದರು ಶಶಾಂಕ್ ಸರ್ ಸೊ ಆಫ್ಕೋರ್ಸ್ ನಿಮ್ಗೆಷ್ಟು ಚಾಲೆ ಚಾಲೆಂಜಿಂಗ್ ಆಗಿತ್ತಾ ಕೃಷ್ಣ ಸರ್ ಹಾ ಡೆಫಿನೆಟ್ಲಿ ನನ್ನ ಕೆರಿಯರಲ್ಲಿ ಫಸ್ಟ್ ಟೈಮ್ ನಾನು ವರ್ಕ್ಶಾಪ್ ಮಾಡಿದ್ದು ವರ್ಕ್ಶಾಪ್ ಎಲ್ಲ ಮಾಡಿ ಈ ಕ್ಯಾರೆಕ್ಟ್ರಿಗೆ ಒಂದಷ್ಟು ದಿನ ರಿಹರ್ಸಲ್ ಥರ ಎಲ್ಲ ಮಾಡಿ ನಾವು ಆಮೇಲೆ ನಾವು ಶೂಟ್ ಹೋಗಿದ್ದು ಸೊ ಅದೊಂದು ಅಂದರೆ ನಿಮಗೆ ಕ್ಯಾರೆಕ್ಟರ್ ಕಂಪ್ಲೀಟ್ಲಿ ಬೇರೆ ಥರದಿದ್ದರಿಂದ ಆಮೇಲೆ ಡೈಲಾಗ್ಸು ಅಯ್ಯೋ ಎಷ್ಟಿದೆ ಅಂದರೆ ನಂದು ಡಬ್ಬಿಂಗ್ ಮಾಡೋಕ್ಕೆ ಮೋಸ್ಟ್ಲಿ ಒಂದು ಒಂದು ತಿಂಗಳು ಬೇಕಾಗುತ್ತೆ ಅಷ್ಟು ಡೈಲಾಗ್ಸು ಆ ಕ್ಯಾರೆಕ್ಟ್ರಿಗೆ ಸೊ ತುಂಬ ಮಾತಾಡೋಂಥ ಒಂದು ಪಾತ್ರ ಆ್ಯಂಡ್ ಇಸ್ ರಾಹುಲ್ ಡಿಟ್ಟೋ ಅವ್ರಿಗೆ ಅದ್ಭುತವಾಗಿ ಹಾಡಿದ್ದಾರೆ ಇದನ್ನು ಐ ಥಿಂಕ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅರ್ಜುನ್ ಜನ್ಯಾ ಸರ್ ಡೆಫಿನೆಟ್ಲಿ ಶಶಾಂಕ್ ಸರ್ ಮತ್ತು ಅವ್ರ ಕಾಂಬಿನೇಷನಲ್ಲಿ ಶಶಾಂಕ್ ಸರ್ದು ನನಗನ್ಸಂಗೆ ಯಾವ ಯಾವ ಫಿಲಮಲ್ಲೂ ಸಾಂಗ್ಸ್ಗಳು ಆವರೇಜು ಆಗಿಲ್ಲ ಮಿನಿಮಮೇ ಹಿಟ್ ಅವ್ರದು ಅಲ್ಲಿ ಹಿಟ್ಟಿಂದ ಸೂಪರ್ ಹಿಟ್ಟು ಬ್ಲಾಕ್ ಬಸ್ಟರ್ ತನಕ ಹೋಗುತ್ತೆ ಸಾಂಗ್ಗಳು ಸೊ ಇದು ಡೆಫಿನೆಟ್ಲಿ ಅದ್ಭುತವಾದ ಸಾಂಗ್ಗಳಿದೆ ಇದರಲ್ಲಿ ಇದು ಒಂದು ಬ್ಲಾಕ್ ಬಸ್ಟರ್ ಆಲ್ಬಮ್ ಡೆಫಿನೆಟ್ಲಿ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್ ಡಾರ್ಲಿಂಗ್ ಕೃಷ್ಣ ಸರ್ ಬ್ರಾಟ್ ಆದಷ್ಟು ಬೇಗ ತೆರೆ ಮೇಲೆ ಬರಲಿ ಅನ್ನೋದು ನಮ್ಮ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬರ್ತಾ ಇದೆ ಆಲ್ ದ ಬೆಸ್ಟ್ ಫಾರ್ ಥ್ಯಾಂಕ್ ಯು ಆನಂದ ಆಡಿಯೋ ಕಂಪನಿ ಅವರಿಗೆ ಫಾರ್ ಈ ಸಿನಿಮಾ ಮುಖಾಂತರ ಒಂದು ಅಸೋಸಿಯೇಷನ್ ಯು ಸರ್